ಚಿಕ್ಕಮಗಳೂರುನಗರ ಸೇರಿದಂತೆ ಜಿಲ್ಲಾದ್ಯಂತ ವರುಣನ ಸಿಂಚನ. ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ತಾಲೂಕಿನಲ್ಲಿ ಗಾಳಿ ಸಹಿತ ಧಾರಾಕಾರ ಮಳೆ. ಮೂಡಿಗೆರೆ, ಕೊಪ್ಪ, ಜಯಪುರ, ಬಾಳೆಹೊನ್ನೂರು ಸೇರಿದಂತೆ ಚಿಕ್ಕಮಗಳೂರು ನಗರ, ಮಲ್ಲೇನಹಳ್ಳಿ, ಖಾಂಡ್ಯ, ಮುತ್ತೋಡಿ ಭಾಗದಲ್ಲಿ ಮಳೆ. ಕಳೆದ ಒಂದು ಗಂಟೆಯಿಂದ ಸುರಿಯುತ್ತಿರುವ ಮಳೆ. ಮೂರು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಕಾಫಿ ನಾಡಿಗರಲ್ಲಿ ಮಂದಹಾಸ. ಬಯಲು ಸೀಮೆಯ ತರೀಕೆರೆ, ಕಡೂರು ತಾಲೂಕಿನಲ್ಲೂ ಸಾಧಾರಣ ಮಳೆ. ಚಿಕ್ಕಮಗಳೂರು ಜಿಲ್ಲಾದ್ಯಂತ ಬಿಸಿಲ ಝಳಕ್ಕೆ ಕಂಗಾಲಾಗಿದ್ದ ಜನರು. ಜಿಲ್ಲೆಯಲ್ಲಿ ಶೇಕಡಾ ಮೂವತ್ತೇಳರವರೆಗೂ ತಲುಪಿದ್ದ ಉಷ್ಣಾಂಶ.
ಒಂದೇ ಎಳ್ಕೊಂಡು ಹೋಗ್ತಾನೆ ನೋಡ್ರಿ ಈಗ.
ಎಲ್ಲಿ ಒಂದ ಒಂದು ಟಚ್ ಆಗಲಿಲ್ಲ.
ಇಲ್ಲ, K S R T C ಬರ್ಬೇಕು, ಅವ್ನು ಎಳ್ಕೊಂಡು ಹೋಗ್ತಾನೆ. ಇನ್ನೊಂದು ಚೂರು ತಗ್ಬೇಕಟ್ಟಿ.